ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely foodಗೆ ಎಲ್ಲರಿಗೂ ಸ್ವಾಗತ. ನಿಮ್ಮ ಮನೆಯಲ್ಲಿ ಸ್ವಲ್ಪ ದೋಸೆ ಹಿಟ್ಟು, ಇಡ್ಲಿ ಹಿಟ್ಟು ಸ್ವಲ್ಪ ಉಳಿದಿದ್ರೆ, ಅದರ ಜೊತೆ ಸ್ವಲ್ಪ Bread ಇದ್ದರೆ ಈ recipe ಮಾಡಿ ನೋಡಿ, ಸೂಪರ್ ಆಗಿರುತ್ತೆ, ಟೇಸ್ಟಿ ಆಗಿರುವಂಥ recipe, ಎಲ್ಲರೂ ಇಷ್ಟಪಡ್ತಾರೆ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ನೋಡಿ, ಅದಕ್ಕೋಸ್ಕರ ಮೊದಲೊಂದು ಪ್ಯಾನ್ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಬಟರ್ ಹಾಕ್ತಾ ಇದ್ದೀನಿ. ಬಟರ್ ಎಲ್ಲ ಸ್ವಲ್ಪ ಕರಗಿದ ಮೇಲೆ ಇಲ್ಲಿ ನಾನು ಇದಕ್ಕೆ ಹಾಕ್ತಾ ಇರೋದು ತುರಿದಿಟ್ಕೊಂಡಿರುವ ಕ್ಯಾರೆಟ್, ಈರುಳ್ಳಿ, ಹಸಿಮೆಣಸಿನಕಾಯಿ, ಕರಿಬೇವು ಎಲ್ಲ ಕೂಡ ಒಟ್ಟಿಗೆ ಹಾಕ್ತಾ ಇದ್ದೀನಿ. ಯಾಕಂದರೆ ಈ ಬಟರಲ್ಲಿ ಸ್ವಲ್ಪ ಬಾಡಿದ ರೀತಿ ಆದರೆ ಸಾಕು, ಚೆನ್ನಾಗಿ ಫ್ರೈ ಆಗಿ ಆ ರೀತಿ ಆಗಬೇಕಾದ ಅವಶ್ಯಕತೆ ಏನಿಲ್ಲ. ಸ್ವಲ್ಪ ಬಾಡಿದ ರೀತಿ ಬಂದರೆ ಸಾಕು. ಇಲ್ಲಿ ನಿಮಗೆ ಬೇರೆ ಯಾವುದಾದ್ರೂ ತರಕಾರಿ ವೆಜಿಟೇಬಲ್ಸ್ ಎಲ್ಲ ಬೇಕಿದ್ರೆ ನಿಮಗೆ ಸೇರಿಸ್ಬೋದು, ಅದು ನಿಮ್ಮ ಚಾಯ್ಸ್. ನಿಮ್ಗೆ ಯಾವುದಾದ್ರು ಇಷ್ಟ ಇದ್ದರೆ ಹಾಕೋಬೋದು. ನಾನಿಲ್ಲಿ ಕ್ಯಾರೆಟ್ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಎಲ್ಲ ಕೂಡ ಒಂದು ಸಲ ಬಾಡಿದ ರೀತಿ ಆದಮೇಲೆ ಇದಕ್ಕೆ ಒಂದು 1/4 ಟೀ ಸ್ಪೂನ್ ಅರಶಿನ ಹುಡಿ, ಅದೇ ರೀತಿ 1 ಟೀ ಸ್ಪೂನ್ನಷ್ಟು ಮೆಣಸಿನ ಹುಡಿ ಹಾಕ್ತಾ ಇದ್ದೀನಿ. ಅರ್ಧ ಅರ್ಧ ಟೀ ಸ್ಪೂನ್ ಹಾಕ್ಕೊಂಡಿರೋದು. ಒಂದು 1/4 ಟೀ ಸ್ಪೂನ್ನಷ್ಟು ಗರಂ ಮಸಾಲ ಎಲ್ಲ ಕೂಡ ಹಾಕ್ಬಿಟ್ಟು ಪುನಃ ಈ ಮಸಾಲೆ ಇದೆಯಲ್ವ ಹಾಕ್ಕೊಂಡಿದ್ದೀವಲ್ವ, ಅದರ ಹಸಿ ವಾಸನೆ ಹೋಗುವಷ್ಟು ಹೊತ್ತು ಇದನ್ನು ಪುನಃ ಇದೇ ರೀತಿ ಹುರಿಬೇಕು. ಎಲ್ಲ ಕೂಡ ಇದೇ ರೀತಿ ಹುರ್ಕೊಳ್ಳಿ, ನೀರೇನು ಸೇರಿಸಬಾರ್ದು. ನೆಕ್ಸ್ಟ್ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಳ್ಳಿ. ಉಪ್ಪು ಕೂಡ ಈ ಮಸಾಲೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೋಬೇಕು, ಜಾಸ್ತಿ ಏನು ಸೇರಿಸಬೇಡಿ. ಎಲ್ಲ ಆಗಿದೆ ಇವಾಗ ನೋಡಿ. ನೆಕ್ಸ್ಟ್ ನಾನು ಇದಕ್ಕೆ ಸೇರಿಸ್ತಾ ಇರೋದು ಬೇಯಿಸಿರುವಂತಹ ಚಿಕನ್. ಉಪ್ಪು, ಅರಶಿನ ಹುಡಿ, ಕಾಳು ಮೆಣಸು ಇಷ್ಟು ಹಾಕ್ಬಿಟ್ಟು ಬೇಯಿಸಿರುವಂತಹ ಚಿಕನ್ ಇದು. ಇದಿಲ್ಲಿ ಆಪ್ಷನ್, ನಿಮಗೆ ಚಿಕನ್ ಬೇಡ, ನೀವು ಪ್ಯೂರ್ ವೆಜ್ ಆಗಿ ಮಾಡ್ತಿದ್ರೆ ಇದನ್ನು ಸ್ಕಿಪ್ ಮಾಡ್ಕೊಳ್ಳಿ, ಬೇರೆ ಏನಾದರೂ ಸೇರಿಸ್ಬೋದು, ಪನ್ನೀರು ಆ ರೀತಿ ಏನು ಬೇಕಿರೋ ಸೇರಿಸ್ಬೋದು, ಅಥವಾ ಈ ವೆಜ್ ಮಾತ್ರ, ತರಕಾರಿ ಮಾತ್ರ ಆದರೂ ಪರವಾಗಿಲ್ಲ, ಚಿಕನ್ ಬೇಕಿದ್ರೆ ಮಾತ್ರ ಸೇರಿಸ್ಕೊಳ್ಳಿ. ಎಲ್ಲ ಹಾಕ್ಬಿಟ್ಟು ಒಂದ್ಸಲ ಈ ಮಸಾಲೆ ಎಲ್ಲ ಕಡೆ ಎಳೀಲಿ ಇವಾಗ. ಇನ್ನು ಇದನ್ನು ಸ್ಟವ್ ಆಫ್ ಮಾಡ್ಕೊಳ್ಳಿ, ಜಾಸ್ತಿ ಹೊತ್ತು ಬೇಡ, ಯಾಕಂದರೆ ಬೇಯಿಸಿರುವಂಥ ಚಿಕನ್ ಅದು. ಸ್ಟವ್ ಆಫ್ ಮಾಡಿದ ಮೇಲೆ ಇದಕ್ಕೆ ನಾನು ನೋಡಿ 1 ಟೇಬಲ್ ಸ್ಪೂನ್ ಟೊಮೆಟೊ ಸಾಸ್ ಹಾಕ್ತೀನಿ. ಅದರ ಜೊತೆ ನಾನಿಲ್ಲಿ ಸೇರಿಸ್ತಾ ಇರೋದು ಒಳ್ಳೆ ಪ್ಯೂರ್ ಆಗಿರುವಂತಹ ಮಯನೈಸ್, ಅಂದರೆ ಹೋಮ್ ಮೇಡ್ ಮಯನೈಸ್, ಹೆಲ್ದಿ ಆಗಿರುವಂಥ ಮಯನೈಸ್, ಯಾವುದೇ ಭಯ ಬೇಡ. ಇದರ recipe ನಾನು ವಿಡಿಯೋ ಪೋಸ್ಟ್ ಮಾಡಿದ್ದೀನಿ, ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬೇಕಿದ್ರೆ ಹಾಕ್ತೀನಿ. ಎಣ್ಣೆ ಆಗಲಿ ಮೊಟ್ಟೆ ಆಗಲಿ ಏನು ಕೂಡ ಬಳಸದೆ ಹೆಲ್ದಿಯಾಗಿ ಮಾಡಿರುವಂಥ ಮಯನೈಸ್, ನಮ್ಗೆ ಇದನ್ನು ಧೈರ್ಯವಾಗಿ ತಿನ್ಬೋದು, ಯಾವುದೇ ಭಯ ಇಲ್ಲದೆ ತಿನ್ಬೋದು. ನೋಡಿ, ಅದು ಕೂಡ ಹಾಕ್ಬಿಟ್ಟು ಅದು ನಿಮ್ಗೆ ಎಷ್ಟು ಬೇಕೋ ನೋಡಿಕೊಂಡು ಸೇರಿಸ್ಕೊಳ್ಳಿ. ಟೇಸ್ಟ್ ಅಂತೂ ಅದೇ ರೀತಿ ನಾವು ಹೋಟೆಲ್ ರೆಸ್ಟೋರೆಂಟ್ಗಳೆಲ್ಲ ಸಿಗುವ ಮಯನೈಸ್ ಇರುತ್ತೆ ಅಲ್ವಾ, ಅದೇ ರುಚಿಯಲ್ಲಿ ಬರುತ್ತೆ ಇದು. ನೋಡಿ, ಎಲ್ಲ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಸ್ಪೂನ್ ಸ್ವಲ್ಪ ಜಾಸ್ತಿ ಹಾಕ್ತೀನಿ ನಾನು. ನೋಡಿ, ಎಲ್ಲ ಹಾಕ್ಬಿಟ್ಟು ಫಿಲ್ಲಿಂಗ್ಸ್ ಈ ರೀತಿ ರೆಡಿ ಮಾಡಬೇಕು.
ನೋಡಿ, ಈ ರೀತಿ ಬರಬೇಕು. ಕರೆಕ್ಟಾಗಿ ಸಿಕ್ಕಿದೆ ನಮಗೆ. ಇದಕ್ಕಿರುವ ಫಿಲ್ಲಿಂಗ್ಸ್ ಇಲ್ಲಿ ರೆಡಿಯಾಗಿದೆ, ಸಾಕು. ನಾನು ಸ್ಟವ್ ಆಫ್ ಆಗಲೇ ಮಾಡ್ಕೊಂಡಿದ್ದೀನಿ. ಸ್ಟವ್ ಆಫ್ ಮಾಡಿದ ಮೇಲೆ ನಾನು ಹಾಕಿರೋದು. ನೆಕ್ಸ್ಟ್ ಇದನ್ನು Bread ಒಳಗಡೆ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕೋ ನೋಡಿಕೊಂಡು ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಮಾಡಿಬಿಟ್ಟು ಇನ್ನೊಂದು ಬ್ರೆಡ್ಡನ್ನು ಅದರ ಮೇಲ್ಗಡೆ ಇಟ್ಟು ಈ ರೀತಿ ಸೆಟ್ ಮಾಡಬೇಕು. ನೋಡಿ, ಜಸ್ಟ್ ಕರೆಕ್ಟಾಗಿ ಪ್ರೆಸ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ವೈಟ್ Bread ಬೇಡ, ವೀಟ್ ಫ್ಲೋರ್ನ Bread ಬೇಕಿದ್ರೆ ಅದನ್ನು ಕೂಡ ಉಪಯೋಗಿಸ್ಬೋದು. ಹೆಲ್ದಿಯಾಗಿ ಬೇಕಿದ್ರೆ ಅದನ್ನು ಉಪಯೋಗಿಸ್ಕೊಳ್ಳಿ. ನೋಡಿ, ಎಲ್ಲ ಕೂಡ 4 sandwich ಇಲ್ಲಿ ನಾನು ರೆಡಿ ಮಾಡಿಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಇದೆ, ಫುಲ್ ಫಿಲ್ಲಿಂಗ್ ಮಾಡ್ಕೊಂಡಿದ್ದೀನಿ ನಾನು. ನೆಕ್ಸ್ಟ್ ನಮಗೆ ಬೇಕಾಗಿರೋದು ದೋಸೆ ಹಿಟ್ಟು ಅಥವಾ ಇಡ್ಲಿ ಹಿಟ್ಟು, ಉಳಿದಿರುವಂಥ ಹಿಟ್ಟು. ಇದಕ್ಕೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕ್ತಾ ಇದ್ದೀನಿ, ಅಂದರೆ ಒಣಗಿದ ಮೆಣಸು ಸ್ವಲ್ಪ ಕ್ರಷ್ ಮಾಡಿಟ್ಕೊಂಡಿರೋದು. ಉಪ್ಪು ಆಲ್ರೆಡಿ ಹಾಕ್ಕೊಂಡಿದ್ದೀನಿ, ಹಾಕಿಲ್ಲ ಅಂದರೆ ನೀವು ಸ್ವಲ್ಪ ಸೇರಿಸ್ಕೊಳ್ಳಿ. ನೋಡಿ, ಈ ಹಿಟ್ಟು ಇಷ್ಟು ದಪ್ಪ ಇರಬೇಕು, ಇದಕ್ಕಿಂತ ನೀರಾಗಿರೋದು ಬೇಡ. ನೋಡಿ, ಈ ರೀತಿ ಇದ್ದರೆ ಸಾಕು. ನೆಕ್ಸ್ಟ್ ನಾವು ರೆಡಿ ಮಾಡಿಟ್ಟಿರುವಂತಹ Bread sandwich ಇದೆಯಲ್ವ, ಅದನ್ನು ಈ ಹಿಟ್ಟಲ್ಲಿ ಮುಳುಗಿಸಿ, ಎಲ್ಲ ಬದಿ ಕೂಡ ಮುಳುಗಿಸಿ ನಾವು ಟೋಸ್ಟ್ ಮಾಡಬೇಕು. ನೋಡಿ, ಇಲ್ಲಿ ಪ್ಯಾನ್ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಬಟರ್ ಹಾಕ್ತಾ ಇದ್ದೀನಿ, ಬಟರ್ ಸ್ಪ್ರೆಡ್ ಮಾಡ್ತಾ ಇದ್ದೀನಿ ನಾನು. ಆಮೇಲೆ ನಾವು ರೆಡಿ ಮಾಡಿಟ್ಟಿರುವಂತಹ sandwich ನ್ನು ಹಿಟ್ಟಲ್ಲಿ ಮುಳುಗಿಸಿ ಇದರಲ್ಲಿ ಹಾಕ್ಬಿಟ್ಟು ರೋಸ್ಟ್ ಮಾಡಿದರೆ ಆಯಿತು. ನೋಡಿ, ಈ ರೀತಿ ಎಲ್ಲ ಬದಿ ಕೂಡ ಮುಳುಗಿಸ್ಕೊಳ್ಳಿ. ನೀರು ಹಾಕ್ಬಿಟ್ರೆ ಹಿಟ್ಟು ಇದಕ್ಕೆ ಹಿಡಿಯಲ್ಲ, ಜಾಸ್ತಿ ದಪ್ಪನೂ ಇರಬಾರ್ದು. ನೋಡಿ, ಈ ಹದಕ್ಕೆ ಇರಬೇಕು. ಹಾಕ್ಬಿಟ್ಟು ಇದರಲ್ಲಿ ಟೋಸ್ಟ್ ಮಾಡ್ಕೊಳ್ಳಿ. ಈ ರೀತಿ ಹಾಕ್ಬಿಟ್ಟು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಎಲ್ಲ ಕೂಡ ಅದೇ ರೀತಿ ಮಾಡ್ತಾ ಇದ್ದೀನಿ ನಾನು. ಸ್ವಲ್ಪ ಬಟರ್ ಎಲ್ಲ ಕಡೆ ಕೂಡ ಸ್ಪ್ರೆಡ್ ಮಾಡ್ಕೊಳ್ಳಿ. ನೋಡಿ, ಇದನ್ನು ನಮಗೆ ಬ್ರೇಕ್ಫಾಸ್ಟ್ ಆಗಿಯೂ ಮಾಡ್ಬೋದು ಅಥವಾ ಸಂಜೆ ಈವ್ನಿಂಗ್ ಸ್ನ್ಯಾಕ್ ಆಗಿನೂ ತಿನ್ಬೋದು. ಒಂದೊಂದು ಪೀಸ್ ಇದ್ದರೂ ಸಾಕು, ಹೊಟ್ಟೆ ತುಂಬಿ ಬಿಡುತ್ತೆ. ಯಾಕಂದರೆ ಒಳ್ಳೆ ಫಿಲ್ಲಿಂಗ್ಸ್ ಎಲ್ಲ ನಾವು ಹಾಕ್ಕೊಂಡಿದ್ದೀವಿ. ಎಲ್ಲ ಬದಿ ಕೂಡ ತಿರುಗಿಸಿ ತಿರುಗಿಸಿ ಹಾಕ್ಬಿಟ್ಟು ಇದನ್ನು ರೋಸ್ಟ್ ಮಾಡ್ಕೊಳ್ಳಿ. ಒಂದು ಬದಿ ಫ್ರೈ ಆದಮೇಲೆ ನಿಧಾನಕ್ಕೆ ತಿರುಗಿಸಿ ಹಾಕೊಂಡು, ಅಂದರೆ ನಾವು ಹಿಟ್ಟು ಹಾಕ್ಕೊಂಡಿದ್ದೀವಿ, ಅದು ಕೂಡ ಚೆನ್ನಾಗಿ ಬೆಂದು ಒಳ್ಳೆ ರೋಸ್ಟ್ ಆಗಿ ಸಿಗಬೇಕು. ಹಾಗಿರೋ ಮಾತ್ರ ಆ ಟೇಸ್ಟ್ ನಮಗೆ ಕರೆಕ್ಟಾಗಿ ಸಿಗೋದು. ಎಲ್ಲ ಬದಿ ಆ ಸೈಡೆಲ್ಲ ಇದೆಯಲ್ಲ, ಆ ಸೈಡು ಕೂಡ ಮಾಡಬೇಕು. ನಾವು ಈ ರೀತಿ ಚೆನ್ನಾಗಿ ಪ್ರೆಸ್ ಮಾಡಿದರೆ ಕರೆಕ್ಟ್ ಅಚ್ಚು ಬರುತ್ತೆ. ಅದು ಕರೆಕ್ಟಾಗಿ ಪ್ರೆಸ್ ಮಾಡಿ ಹಿಡಿದ್ಬಿಟ್ರೆ ನೋಡಿ, ಇಲ್ಲಿ ಎಲ್ಲ ಬದಿ ಕೂಡ ರೋಸ್ಟ್ ಮಾಡಿ ಸೂಪರ್ ಆಗಿರುವಂತಹ ಒಂದು Bread sandwich ಇಲ್ಲಿ ರೆಡಿಯಾಗಿದೆ. ನೋಡಿ, ಸೂಪರ್ ಆಗಿರುತ್ತೆ ಇದು. ಒಂದೆಲ್ಲ ತಿಂದ್ಬಿಟ್ರೆ ಹೊಟ್ಟೆನೇ ತುಂಬಿಡುತ್ತೆ, ಅಷ್ಟು ರಿಚ್ ಆಗಿರುತ್ತೆ. ನೋಡಿ, ಈ ರೀತಿ ಇದೆ. 4 ಪೀಸ್ ಇದೆ. ಇನ್ನು ಅದನ್ನು ನೋಡಿ ಸರ್ವ್ ಮಾಡೋಣ. ಸೂಪರ್ ಆಗಿರುವಂತಹ Bread sandwich ಇರೋದು, ಉಳಿದಿರುವಂತಹ ದೋಸೆ ಹಿಟ್ಟು ಉಪಯೋಗಿಸಿ ಮಾಡಿರೋದು. ಸ್ವಲ್ಪ ಮಯನೀಸ್, ಸ್ವಲ್ಪ ಸಾಸ್ ಕೂಡ ಹಾಕ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಅದೇ ರೀತಿ ಫಸ್ಟ್ ಟೈಮ್ ಚಾನಲ್ ನೋಡೋರಾಗಿದೆ, ಚಾನಲು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತೀರಿ, ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. Okay, thank you.